ಅಮಾಯಕರು ಬಲಿಯಾಗಿದ್ದಾರೆ. ಅಲ್ಲೂ ಈ ಇದಕ್ಕೆ IPL ಟ್ರೋಫಿಗೆ ಮುತ್ತು ಕೊಟ್ಕೊಂಡು ನಿಂತವ್ರೆ. ಮುತ್ತು ಕೊಡೋಕೆ ಅಲ್ಲೊಂದು ಕಡೆ ಹೋಗೋರು, ಮತ್ತೆ ಸ್ಟೇಡಿಯಮ್ಗೆ ಅಲ್ಲಿ ಹೆಣ ಬಿದ್ದಿದೆ. 11 ಜನ ಆ ಅಮಾಯಕ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ತೀರ್ಕೊಂಡು ಹೋಗಿದ್ದಾರೆ ಆ ಸ್ಟ್ಯಾಂಪೆಡ್ನಲ್ಲಿ. ಇವರು ಅಲ್ಲಿ ಹೋಗಿ ಆ ಹೆಣದ ಮುಂದೆ ಮುತ್ತು ಕೊಟ್ಕೊಂಡು ನಿಂತವ್ರೆ. ಪಾಪ ಕ್ರಿಕೆಟ್ ಪ್ಲೇಯರ್ಗಳು ಬಹುಶಃ ಸಾರ್ವಜನಿಕವಾಗಿ ಅವರು ಗೆದ್ದಂಥ ಟ್ರೋಫಿ ಮುತ್ತು ಕೊಡೋಕ್ಕಾಯ್ತೋ ಇಲ್ಲೋ ಗೊತ್ತಿಲ್ಲ. ಏನು ಆ್ಯಸ್ it is ಇವರೇ RCB ಗೆಲ್ಲಿಸ್ಕೊಂಡು ಇವರೇ ಆಟ ಆಡಿ ಕಪ್ಪೆತ್ಕೊಂಬಂದಂಗೆ ಮೂರನೇ ಬಾರಿ ಅಲ್ಲಿ ಹೆಣಗಳು ಬಿದ್ದಿದ್ದಾವೆ. ನಾನು ಹೆಣ ಅನ್ನೋ ಪದ ಉಪಯೋಗ ಮಾಡಲ್ಲ, ಕ್ರಿಕೆಟ್ ಅಭಿಮಾನಿಗಳ ಸಾವು ಆ ಪದ ಬಳಕೆ ಮಾಡಲ್ಲ ನಾನು. ಇವರು ಆ ಒಂದು ಸಾವಿನ ನಡುವೆ ಮುತ್ತು ಕೊಟ್ಕೊಂಡು ಅಲ್ಲೂ ನಿಂತವ್ರೆ. ಇದು ಕಟ್ಟಾಯ್ತಾ ಆ್ಯಕ್ಚುಲಿ ನಡೆದಿರತಕ್ಕಂಥ ಘಟನೆ. ಈಗ ಅದೆಂಥದ್ದು ನಮ್ಮ ಮುಖ್ಯಮಂತ್ರಿಗಳು ಮ್ಯಾಜಿಸ್ಟ್ರೇಟಿವ್ ಎನ್ಕ್ವೈರಿ ಮಾಡ್ತೀವಿ ಅಂತ ಏನೋ ಹೇಳ್ಕೊಂಡವ್ರೆ. ನನ್ನ ಅಭಿಪ್ರಾಯದಲ್ಲಿ ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಯಾಕಪ್ಪ ಮಾಡ್ತೀರಿ? ನಿಮ್ಮಲ್ಲೊಂದು ಸ್ಟ್ಯಾಂಡ್ ಬೈ ಒಬ್ರು ಇಟ್ಕೊಂಡಿದ್ದೀರಲ್ಲ, ಅದು ಎಂಥದ್ದು ದೇವು ನ್ಯಾಯದೇವು, ಹಾಂ ಓ ಇಲ್ಲೆಲ್ಲ ದೇವಲ್ಲ ದಾಸು, ನಾಗಮೋಹನ್ ದಾಸ. ಅವ್ರಿಗಿಂತಲೂ ಬೇಕಾ ಇವು ತನಿಖೆ ಮಾಡೋಕ್ಕೆ, ತನಿಖೆ ಮಾಡೋ ವರದಿ ಕೊಡೋಕ್ಕೆ ಸ್ಟ್ಯಾಂಡ್ ಬೈ ಇಟ್ಕೊಂಡಿದ್ದೀರಲ್ಲ ನೀವು. ಪಾಪ ಮ್ಯಾಜಿಸ್ಟ್ರೇಟ್ ಏನು ಮಾಡ್ತಾನೆ? ಮ್ಯಾಜಿಸ್ಟ್ರೇಟ್ ಕೈಲಿ ವರದಿ ಕೊಡೋಕ್ಕಾಯ್ತದ? ಇಲ್ಲಿ ನಾನು ರಾಜಕೀಯ ಬೆರೆಸ್ತಾ ಇಲ್ಲ, ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ನಾನು ರಾಜಕೀಯಕ್ಕೋಸ್ಕರವಾಗಿ ಈ ಪದ ಬಳಕೆ ಮಾಡಿಲ್ಲ. ಇವತ್ತು ಅವ್ರು ನಡ್ಕೊಂಡಂಥ ಆ ಬಾಲಿಶವಾದಂಥ ಒಬ್ಬ ಡೆಪ್ಟಿ CM ನಡ್ಕೊಳ್ತಕ್ಕಂಥ ರೀತಿನ ಏನದು ಎಂಥದ್ದು ಹೆಗಲ ಮೇಲೆ ಅದೆಂಥದ್ದು ಸ್ಟೈಲಾಗಿ ಶಾಲೆ ಬೇರೆ ಹಾಕ್ತಾರೆ. ಕನ್ನಡ ಶಾಲೆ ಹಿಡ್ಕೊಂಬಿಟ್ಟು ಅವ್ರಿಗೆ ಕೊಡೋಕೆ ಹೋಗೋರೆ. ಇವರ ಹೆಗಲ ಮೇಲೆ ಕನ್ನಡ ಶಾಲೆ ಇಲ್ಲ, ಕೊಹ್ಲಿ ಕೊಡೋಕೆ ಹೋಗೋರೆ ಕನ್ನಡ ಶಾಲನ್ನ. ಇವರು ಸ್ಟೈಲಾಗಿ ಅದು ಎಂಥದ್ದು ಇಂಪೋರ್ಟೆಡ್ ಶಾಲು ಅದು ಹಾಕೊಂಡು ನಿಂತವ್ರೆ.
ಕೊಹ್ಲಿ ಅವರು ತಗೊಂಡಿದ್ದು ನೋಡದೆ ಕೊನೆಗೆ ಯಾವ ರೀತಿ ಕನ್ನಡ ಫ್ಲ್ಯಾಗನ್ನ ಮತ್ತು ಕೈಲಿ ಹಿಡ್ಕೊಂಡು ಇವರೇ ಹೋಗ್ಬೇಕಾಗಿ ಬಂತು, ಅದು ನೋಡಿದೆ ಟಿವಿಲಿ. ಇಷ್ಟೊಂದು ಶೋ ಬೇಕಿತ್ತ? ಎಂಥದವ್ರ ಕಂಪ್ನಿ ಇರೋದು? ಡಿಸೈನ್ ಬಾಕ್ಸು, ಇದಕ್ಕೂ ಡಿಸೈನ್ ಬಾಕ್ಸು. ಹೆಂಗೆ ನಡ್ಕೋಬೇಕು ಏನು ಪಬ್ಲಿಕ್ ಮುಂದೆ ಇಂಥ ಸಂದರ್ಭದಲ್ಲಿ ಡಿಸೈನ್ ಬಾಕ್ಸ್ ಮುಖಾಂತರ ಇವೆಲ್ಲ ಡ್ರಾಮಾ ಮಾಡೋಕ್ಕೋಗಿ ಪಾಪ ಅಮಾಯಕರನ್ನ ಇವತ್ತು ಬಲಿ ತೆಗೆದುಕೊಂಡಿದ್ದಾರೆ ಈ ಸರ್ಕಾರ. ಮುಖ್ಯಮಂತ್ರಿಗಳು ಹೇಳ್ತಾರೆ, ಇಂಥ ಸಂದರ್ಭದಲ್ಲಿ ಯಾರೂ ಊಹೆ ಮಾಡೋಕ್ಕಾಗಲ್ಲ ಅಂತಾರೆ. ಇಷ್ಟು ಲಕ್ಷಾಂತರ ಜನ ಸೇರ್ತಾರೆ ಅಂತ ಗೊತ್ತಿದೆ. ಪೊಲೀಸ್ ಕಮಿಷನರು ಮೊದಲು ಹೇಳಿದ್ದಾರೆ, ಇಲ್ಲ ನೀವು 2-3 ಕಡೆ ಕಾರ್ಯಕ್ರಮ ಮಾಡಿದ್ರೆ ನಾವು ಸೆಕ್ಯೂರಿಟಿ ಕೊಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗೂ. ಅದಕ್ಕೆ ಹೇಳಿದ್ದು ಮುಖ್ಯಮಂತ್ರಿನ ನಿಷ್ಕ್ರಿಯ ಮುಖ್ಯಮಂತ್ರಿ, ಇವ್ರ ಮುಂದೆ ಏನು ನಡೆಯಲ್ಲ ಅಂತ ಹೇಳಿ. ಇವತ್ತು 11 ಜನರ ಸಾವಿಗೆ ಕಾರಣವಾಗಿರ್ತಕ್ಕಂಥ ಈ ಘಟನೆ ಸತ್ಯಾಂಶ ಹೊರಗಿಟ್ಟು ಮೊದಲು ಇಂಥ ಅವಿವೇಕಿಗಳನ್ನ ಹೊರಗಾಕಬೇಕು ಮಂತ್ರಿಮಂಡಲದಿಂದ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ರಾಜ್ಯ ಉಳಿಬೇಕು ಅಂದರೆ.
DCM ಇಬ್ಬರು ಕೂಡ ಹೇಳಿರುವಂಥದ್ದು, ಇದರಲ್ಲಿ ಯಾರು ಕೂಡ ರಾಜಕೀಯವನ್ನ ಮಾಡಬಾರ್ದು, ನಾವು ಕೂಡ ರಾಜಕೀಯ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನೇ ಅವ್ರು ಹೇಳಿದ್ರು.
ನಾನು ರಾಜಕೀಯ ಮಾಡ್ತಾ ಇಲ್ಲ. ವಿರೋಧ ಪಕ್ಷ ಮಾತಾಡಿದ್ದೆಲ್ಲ ರಾಜಕೀಯ ಅಂತ ಯಾಕೆ ಹೇಳ್ತೀರಿ ವಿರೋಧ ಪಕ್ಷದ ಬಗ್ಗೆ? ಇಲ್ಲಿ ಕಣ್ಣಾರೆ ನಡೆದಿರೋ ಘಟನೆ ಇದು. ನಿಮ್ಮ ಉಪಮುಖ್ಯಮಂತ್ರಿ ಕತೆ ಇದು. ನಿಮ್ಮ ಉಪಮುಖ್ಯಮಂತ್ರಿ ಚೈಲ್ಡಿಶ್ ಬಿಹೇವಿಯರ್ಸ್ ಇಲ್ಲದೆ ಹೋಗಿದರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇವತ್ತಲ್ಲಿ ಅಮಾಯಕರು ಇವತ್ತು ಸಾವಾಗ್ತಕ್ಕಂಥ ಪ್ರಶ್ನೆ ಬರ್ತಿರಲಿಲ್ಲ. ಇಲ್ಲಿ ರಾಜಕೀಯದ ಪ್ರಶ್ನೆ ಅಲ್ಲ, ಎಷ್ಟು ಇಂಥ ಒಂದು ಘಟನೆಗಳಿಗೆ ಈ ಸರ್ಕಾರ ಕಾರಣ ಆಗುತ್ತೆ ನೋಡ್ತಾ ಇದ್ದೀನಿ. ಮಂಗಳೂರು ಘಟನೆ ಅದಷ್ಟೇ ಅಲ್ಲ, ಇತ್ತೀಚೆಗೆ ಅದು ಎಂಥದ್ದು ಗಡಿಪಾರು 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 ಈ ಸರ್ಕಾರದಲ್ಲಿ. ಗಡಿಪಾರು ಮಾಡಿ ಏನು ಮಾಡ್ತೀರಿ? ನಿಮ್ಮ ಕೈನಲ್ಲಿ ಹದ್ದು ಬಸ್ನಲ್ಲಿ ಇಡೋಕ್ಕಾಗದೆ 2 ವರ್ಷ ಆಯಿತು. ಬರೀ ಗಡಿಪಾರು ಮಾಡೋದ್ರಿಂದ ರಾಜ್ಯದಲ್ಲಿ ಶಾಂತಿ ನೆಲೆಸೋದಕ್ಕೆ ಅವಕಾಶ ಮಾಡ್ತೀರಾ? ಏನು ನಡೆಸ್ತಾ ಇದ್ದೀರಿ ಇವತ್ತು? ಇದು ಒಂದೇ ಇಶ್ಯೂ ಅಲ್ಲ, ಇದು ಭಾಳ ದೊಡ್ಡ ಇಶ್ಯೂ ಕರ್ನಾಟಕದಲ್ಲಿ. ನನ್ನ ಕೇಳ್ಬೋದು ಅವರು, ರಾಜ್ಕುಮಾರ್ ಅವ್ರು ತೀರ್ಕೊಂಡು ಹೋದಾಗ ಅವತ್ತು ಒಬ್ಬರು ಇಬ್ಬರು ತೀರ್ಕೊಂಡು ಹೋದರು. ಅವತ್ತು ರಾಜ್ಕುಮಾರ್ ಅವರು ತೀರ್ಕೊಂಡು ಹೋದಂಥ ಸಂದರ್ಭದಲ್ಲಿ ನಮಗೆ ಸರ್ಕಾರಕ್ಕೆ ಇನ್ಫಾರ್ಮೇಷನ್ ಕೊಡಲಿಲ್ಲ ಫ್ಯಾಮಿಲಿಯವರು. ಮಾಧ್ಯಮಗಳಿಗೆ ಮೊದಲು ಇನ್ಫಾರ್ಮೇಷನ್ ಕೊಟ್ಟು ನಂತರ ನಮ್ಗೆ ವಿಷಯ ಗೊತ್ತಾಗಿದ್ದು, ಜನಕ್ಕೆ ಗೊತ್ತಾಗೋಯ್ತು. ಅದ್ರ ಜೊತೆಗೆ ನಮ್ಮ ಗಮನಕ್ಕೆ ಬರದೆ ರಾಜ್ಕುಮಾರ್ ಅವರ ದೇಹವನ್ನು, ಮೃತದೇಹವನ್ನು ಮನೆಗೆ ತಗೊಂಡೋಗಿ ಸೆಲಾರ್ನಲ್ಲಿ ಇಟ್ಕೊಂಡು ಅವರ ಕಣ್ಣನ್ನು ದಾನ ಮಾಡಬೇಕು ಅಂತ ಆಯಿತು. ಅಲ್ಲಿ 2 ಗಂಟೆ ಮನೆಯಲ್ಲಿ ಸೆಲಾರ್ನಲ್ಲಿ ಇಟ್ಕೊಂಡಿದ್ರು. ಅವರ ಅಂತಿಮ ಅಂತ್ಯಕ್ರಿಯೆಗೆ ನೀವು ಸರ್ಕಾರ ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂದರು ಅವರು. ನಾವ್ಯಾವುದೋ ಜವಾಬ್ದಾರಿ ತಗೊಳ್ಳಲ್ಲ, ನಿಮ್ಮದೇ ಜವಾಬ್ದಾರಿ ಅಂದರು. ಕೊನೆ ಹಂತದಲ್ಲಿ ನಾವು ಯಾವೋ ಆ ಜನಗಳ ಒಂದು ನೂಕುನುಗ್ಲಿದ್ರು ಕಂಠೀರವ ಸ್ಟೇಡಿಯಮ್ಗೆ ತೊಗೊಂಡೋಗಿ ಅಂತಿಮ ದರ್ಶನಕ್ಕೆ ಇಟ್ಟಿದ್ವು. ಕೆಲವು ಪೋಲಿ ಪಟಾಲಂಗಳು, ಅದ್ರಲ್ಲಿ ಕಾಂಗ್ರೆಸ್ನವರೇ ಇದ್ದಾರೆ. ಅದರಲ್ಲಿ ಬೆಳಗ್ಗೆ 10:30 11 ಗಂಟೆಗೆ ಮಾರನೇ ದಿನ ಟೆಂಪೋಗಳಲ್ಲಿ ಸೀಮೆಣ್ಣೆ ಡಬ್ಬದಲ್ಲಿ ಸೀಮೆಣ್ಣೆ ಇಟ್ಕೊಂಡು ಒಂದು ಅಶಾಂತಿ ವಾತಾವರಣ ಉಂಟು ಮಾಡೋದಕ್ಕೆ ಬಂದರು. ಆ ಗೋಲಿಬಾರಾಗಿತ್ತು. ನಾನು ಏಕೆಂದರೆ ನನ್ನ ಕೇಳ್ಬೋದು ಅವರು ನಡೆದಂಥ ಘಟನೆ ನಾನು ಈಗಲೂ ಸ್ಮರಿಸ್ಕೊತೀನಿ. ಅದೇ ಅಂಬರೀಷ್ ಅವರು ತೀರ್ಕೊಂಡು ಹೋದಾಗ ಲಕ್ಷಾಂತರ ಜನ ಸೇರಿದರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.